ಅದ ಕಂಡು ಗ್ರಹಿಸಲ್ಕೆ ನುಡಿಯೊಳಗಾಗಿ ಮೆರೆಯಿತು. ನೂರೊಂದು ಮಣಿಯನು ಅಳವಡಿಸಿ ಮೂರು ಪುರುಷರಿಗೆ ಅಳವಡಿಸಿ ಕುಂದ ದೈವತ್ತು ತೆರನಾದ, ಕುಂದ ದೈವತ್ತು ತೆರನಾದ ರತ್ನವು ಸಂದಿತ್ತು ಎನ್ನ ಮನದೊಳ. ಕೋಳ ಅಳವಡಿಸಿ ಆ ಪುರವ ಮಾರಿದೆ ಒಬ್ಬ ಚದುರಂಗೆ. ಕೋಟಿ ರವಿ ಶಶಿಗಳಿಗೆ ಮೀಟಾದ ಪ್ರಭೆ ಬಂದು ನಾಟಿತ್ತು ಎನ್ನ ಕರದೊಳಗೆ, ನಾಟಿತ್ತು ಎನ್ನ ಕರದೊಳಗೆ. ಅದರಿಂದ ದಾಟಿದೆನು ಭವದ ಕುಳಗಳ. ಅಂಬರದೊಳಗಣ ತುಂಬಿದ ಕೊಡನುಗ್ಗಿ ಕುಂಬಿನಿಯ ಮೇಲೆ ಸುರಿಯಲು, ಕುಂಬಿನಿಯ ಮೇಲೆ ತೆರಳಿದರು. ಮರೆವನಾದವ ಕೇಳಿ ಉರಿವ ಜ್ಯೋತಿಯ ನೋಡಿ ಸುರಿವ ಅಮೃತವ ದಣಿದುಂಡ, ಸುರಿವ ಅಮೃತವ ದಣಿದುಂಡ ಕಾರಣವು ತೊರೆದೇನು ಜನನ ಮರಣ. ಅಷ್ಟ ದಿಕ್ಕಿಲಿ ಅಷ್ಟ ಶಕ್ತಿಯರು ರುದ್ರರು ಅಷ್ಟ ದಿಕ್ಪಾಲ ಗಣಗಳ, ಅಷ್ಟ ದಿಕ್ಪಾಲ ಗಣಗಳ ನಡುವಿರ್ದ ಕಟ್ಟಾಣಿ ಮೊತ್ತ ಭರಸೆಳೆದೆ. ಒಂಬತ್ತು ದ್ವಾರದ ಇಂಬುಗಳ ಬಲಿಯುತ್ತ ತುಂಬಿ ಸುಷುಮ್ನಿಯೊಳು ಮನವ, ತುಂಬಿ ಸುಷುಮ್ನಿಯೊಳು ಮನವ ನೋಡಲ್ಕೆ ಕುಂಭದೋಳಮೃತ ಸುರಿಯುವುದು. ಆರು ಮುಖದ ಮುತ್ತ ನೀರೊಳಗೆ ಇರಿಸಲು ನೀರಳಿದು ಮುತ್ತು ಉಳಿಯಲು, ನೀರಳಿದು ಮುತ್ತು ಉಳಿಯಲು ಆ ಮಣಿಯ ಸೇರಿಸಿದೆ ನಿನ್ನ ಪುರದೊಳಗೆ. ಉಪ್ಪರ ಗುಡಿ ಮೇಲೆ ಸರ್ಪನು ಹೆಡೆಯತ್ತಿ ಎಪ್ಪತ್ತು ಪುರವ ನಲಿದುಂಡೋ, ಎಪ್ಪತ್ತು ಪುರವ ನಲಿದುಂಡೋ ತಣಿಯದೆ ಕಪ್ಪೆಯ ಶಿರವ ಮುರಿಯಿತು. ಬಾಗಿಲ ತೆರೆದು ಸತ್ತವನ ಎಬ್ಬಿಸಿ ಹೆತ್ತಮ್ಮನ ಕರವ ಪಿಡಿಯಲು, ಹೆತ್ತಮ್ಮನ ಕರವ ಪಿಡಿಯಲು ಅವಳೀಗ ಕೊಟ್ಟಾಳು ತನ್ನ ಪದಕವ. ಕೋಣನ ಕೊಂಬಿನ ಮೇಲೆ ಮಾನದೆ ಕಪಿಯೇರಿ ಜಾಣೆಯ ಮನೆ ಒಳಪೋಗಲು, ಜಾಣೆಯ ಮನೆ ಒಳಪೋಗಲು ಅವಳೆದ್ದು ಕೋಣನ ಕಾಲ ಮುರಿದಾಳು. ಹೇಮಕೂಟದ ತುದಿಗೆ ಆ ಮಹಾಗಜವೇರಿ ಸೋಮನ ಕಡೆಯ ಸವಿದುಂಡೋ, ಸೋಮನ ಕಳೆಯ ಸವಿಗೊಂಡು ಮದವೇರಿ ಕಾಮನ ಪಿಡಿದು ಬಡಿಯಿತು. ಪಶ್ಚಿಮ ಕೊಳದಲ್ಲಿ ಅಚ್ಚ ತಾವರೆ ಅರಳಿ ನಿಶ್ಚಳದ ಗಂಧ ಬೆಸೆಯಲು, ನಿಶ್ಚಳದ ಗಂಧ ಬೆಸೆಯಲು ಅದ ಕಂಡು ಸಚ್ಚಿತ್ತದ ಭ್ರಮರ ಎರಗೀತು. ನವಪುರದೊಳಗೊಂದು ನವರತ್ನ ಬೆ- ನವನಾರಿಯರು ಅದ ಕಂಡು.